ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಕರ್ನಾಟಕ ಜನತೆಗೆ. ನಾನು ನಿಮ್ಮ ಪ್ರೀತಿಯ ಸೈನಿಕನ ಒಡತಿ ದಿವ್ಯಾ. Divyamallu vlogsಗೆ ಆದರದ ಸ್ವಾಗತ, ಸುಸ್ವಾಗತ. ನನ್ನೆಲ್ಲ ಸ್ನೇಹಿತರಿಗೂ ಮೊದಲಿಗೆ ಗುಡ್ ಮಾರ್ನಿಂಗ್, ಶುಭ ಮುಂಜಾನೆ. ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂತಂದ್ರೆ ಇವತ್ತು ಬೆಳಗ್ಗೆ ಬೆಳಗ್ಗೆ ನನ್ನ ಮಗಳನ್ನ ಸ್ಕೂಲ್ ಟಿಫನ್ ಮಾಡಿ ಕಳಿಸ್ಬೇಕು. ಮಧ್ಯಾಹ್ನ ಊಟಕ್ಕಂತೂ ಬರ್ತಾಳೆ, ಟಿಫನ್ಗೆ ಏನಾದರೂ ಲೈಟಾಗಿ ಸ್ನ್ಯಾಕ್ಸ್ ಕೊಟ್ಟೆ ಕೊಡಬೇಕು ಡೈಲಿ. ಸೊ ಇವತ್ತು ಅವಳು ಅವಲಕ್ಕಿ ಮಾಡತ್ತಿದ್ಲು. ಸೊ ಅದಕ್ಕೋಸ್ಕರ ಅವಲಕ್ಕಿ ಮಾಡಿದ್ರೆ ಆಯ್ತಂತ ಅವಲಕ್ಕಿನ ಮಾಡತ್ತನು. ಅವಲಕ್ಕಿ ಅಂದರೂ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾ ಹೆಂಗೆ ಮಾಡೋದಂತೇಳಿ. ನಾನು ಅದನ್ನ ರೆಸಿಪಿನ ಜಾಸ್ತಿ ಏನು ತೋರ್ಸೋಕೆ ಹೋಗಿಲ್ಲ. ಹಂಗೆ ಸಿಂಪಲಾಗಿ ಲೈಟಾಗಿ ಯಾಕೆ ಹಂಗೆ ತೋರಿಸಿದ್ರೆ ಆಯ್ತಂತ ಸಿಂಪಲಾಗಿ ವಿಡಿಯೋನ ತೋರ್ಸತ್ತನು. ಸೊ ಇನ್ಮೇಲೆ ಇವತ್ತಿನ ಡೇ ಇಲ್ಲಿಂದ ನಂದು ಡೇನ ಸ್ಟಾರ್ಟ್ ಆಯಿತು. ನಾನು ಬೆಳಗ್ಗೆ ಎದ್ದ ತಕ್ಷಣ ವೆಯ್ಟ್ ಲಾಸ್ ಡ್ರಿಂಕ್ ಅಂತೂ ಕುಡ್ದ ಕುಡಿತನು. ಸೊ ಇವಾಗ ವೆಯ್ಟ್ ಲಾಸ್ ಡ್ರಿಂಕ್ ಕುಡಿದ್ನಿ. ಇದಾದ್ಮೇಲೆ ನಾ ಏನು ಮಾಡತ್ತೀನಿ ಅಂದ್ರೆ ಅವಲಕ್ಕಿಗೆ ಮಾಡಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಆಯಿತು. ಮತ್ತು ಇದಾದ್ಮೇಲೆ ಏನು ಮಾಡತ್ತೀನಿ ಅಂದ್ರೆ ಲಿಂಬುನ ಸ್ವಲ್ಪ ಹಿಂಡಾತನು. ಇದಾದ್ಮೇಲೆ ಅಂದ್ರೆ ಲೆಮನ್ದ ರಸ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತೈತಿ, ಅದರ ಸಂಬಂಧ ಲೆಮನ್ನ ರಸ ಹಾಕತ್ತೀನಿ. ಇವಾಗ ಇದಾದ್ಮೇಲೆ ಅವಲಕ್ಕಿ ಮಾಡಿ ಅವಲಕ್ಕಿ ಮಾಡಿ ನಾವು ಅವಳಿಗೆ ಟಿಫನ ರೆಡಿ ಮಾಡಿ ಟಿಫನ್ ಪ್ಯಾಕ್ ಮಾಡಬೇಕು. ಸೊ ಇದನ್ನೆಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು ಅನ್ನತ್ತನು. ಏನಪ್ಪ ಅಂತಂದ್ರೆ ಮಕ್ಕಳ ಸ್ಕೂಲ್ ಹೊಂಟ್ರೆ ಆಲ್ಮೋಸ್ಟ್ ಎಲ್ಲ ತಾಯಂದ್ರ ಕೆಲಸ ಸ್ವಲ್ಪ <laughs> ಜಾಸ್ತಿನ ಆಗ್ತೈತಿ. ಬೆಳಗ್ಗೆ ಬೆಳಗ್ಗೆ ಎದ್ದು ಅವಳಿಗೆ ಟಿಫನ್ ಮಾಡಿ ಅವಳನ್ನ ಸ್ಕೂಲ್ ರೆಡಿ ಮಾಡಿ ಎಲ್ಲ ಕಳಿಸ್ಬೇಕು. ಡೈಲಿ ನಾನು ಏನು ಮಾಡ್ತೀನಿ, ಏನಾದರೂ ಸ್ನ್ಯಾಕ್ಸ್ ಅಂದ್ರೆ ಉಪ್ಪಿಟ್ಟು ಜಾಸ್ತಿ ಕೊಡೋದೇ ಇಲ್ಲ, ಉಪ್ಪಿಟ್ಟು ಕೊಟ್ಟೇ ಇಲ್ಲ ಒಂದು ಸಲನೂ ಸ್ಕೂಲ್ಗೆ. ಜಾಸ್ತಿ ಚಪಾತಿ ಕೊಟ್ಟಿರ್ತೀನಿ. ಇವತ್ತು ಅವಲಕ್ಕಿನ ಮಾಡಿದ್ರೆ ಅದಂತ ಅವಲಕ್ಕಿ ಮಾಡಿದ್ನಿ. ಮತ್ತು ಆ್ಯಪಲ್ ಕೂಡ ಕೊಡ್ತೀನಿ, ಅದ್ರ ಜೊತೆಗೆ ಯಾವುದಾದ್ರೂ ಒಂದು ಫ್ರೂಟ್ಸ್ ಕೊಡ್ತೀನಿ, ಇಲ್ಲ ಡ್ರೈ ಫ್ರೂಟ್ಸ್ ಹಾಕಿರ್ತೀನಿ. ಇವತ್ತು ಆ್ಯಪಲ್ ಕೊಟ್ರೆ ಆಯ್ತಂತ ಆ್ಯಪಲ್ನ ನಾನು ಉಪ್ಪು ನೀರೊಳಗೆ ತೊಳ್ಯಾತೀನಿ. ಯಾಕಪ್ಪ ಅಂತಂದ್ರೆ ಅದು ನಾವು ಹಂಗೆ ಹೆಂಗೆ ಕಟ್ ಮಾಡಿ ಇಡೋದ್ರಿಂದ ಏನಾಗ್ತೈತಿ, ಅದು ಒಂಥರ ಅದ್ರ ಕಲರ್ ಎಲ್ಲ ಚೇಂಜೇ ಆಗಿಬಿಡ್ತೈತಿ ಆ್ಯಪಲ. ಸೊ ಅದಕ್ಕೋಸ್ಕರ ಏನು ಮಾಡ್ಬೇಕಂದ್ರೆ ನೀವೇನಾದರೂ ಟಿಫನ್ ಪ್ಯಾಕ್ ಮಾಡುವಾಗ ಆಯಿತು, ನಿಮ್ಮ ಮಕ್ಳಿಗೆ ಟಿಫನ್ ಕೊಡಬೇಕಾದ್ರೆ ಆಯಿತು, ಅಥವಾ ನೀವು ಏನಾದರೂ ಆ್ಯಪಲ್ನ ಕಟ್ ಮಾಡಿ ಕ್ಯಾರಿ ಮಾಡ್ಕೊಂಡು ಹೋಗೋದಾತಂತಂದ್ರೆ ಫಸ್ಟ್ ಅದನ್ನ ಉಪ್ಪು ನೀರೊಳಗೆ ತೊಳೆದ ಕ್ಯಾರಿ ಮಾಡ್ಕೊಂಡು ಹೋದ್ರೆ ಅದ್ರ ಕಲರ್ ಹೆಂಗಿರ್ತೈತಲ್ಲ ಹಂಗೆ ಇರ್ತೈತಿ. ಸೊ ನಾ ಇವಾಗ ಅದನ್ನೆಲ್ಲ ವಾಶ್ ಮಾಡ್ತಾ ಹೋದೆ. ಇವಾಗ ಟಿಫನ್ ಪ್ಯಾಕ್ ಮಾಡತ್ತೀನಿ ಒಳಗೆ. ಇವಾಗ ಅವಲಕ್ಕಿನೂ ಸ್ವಲ್ಪ ಹಾಕೀನಿ ಮತ್ತು ಆ್ಯಪಲ್ ಕೂಡ ಹಾಕಿನಿ. ಇವಾಗ ಟಿಫನ್ ಪ್ಯಾಕ್ ಮಾಡಿ ಸೊ ಅವಳನ್ನ ರೆಡಿ ಮಾಡ್ಬೇಕಿನ್ನು. ಎದ್ದ ಸ್ನಾನ ಎಲ್ಲ ಮಾಡ್ಯಾಳ. ಜಸ್ಟ್ ಇನ್ನು ಯೂನಿಫಾರ್ಮ್ ಅಂತೂ ಹಾಕೀನಿ, ರೆಡಿ ಮಾಡಿ ಅವಳನ್ನ ಸ್ಕೂಲಿಗೆ ಕಳಿಸಿ ಬರ್ಬೇಕು. ನೋಡ್ಬೇಕು, ಅವ್ರ ಪಪ್ಪ ಬಂದ್ರೆ ಅವ್ರು ಕರ್ಕೊಂಡು ಹೋಗ್ತಾರೆ, ಇಲ್ಲಾಂದ್ರೆ ನಾನೇ ಬಿಟ್ಟು ಬರ್ಬೇಕಾಗ್ತೈತಿ. ಫೈನಲಿ ಅವಳ ಸ್ಕೂಲಿಗೆ ರೆಡಿಯಾಗಿ ಹೋದ್ಲು. ಈಗ ಅದೆಲ್ಲ ಆದ್ಮೇಲೆ ಸ್ಕೂಲಿಂದ ಬಂದ್ಲು. ಬಂದ್ಮೇಲೆ ನಾವು ಹಂಗೆ ಏನು ಮಾಡಿದ್ದು, ಒಂದು ರೌಂಡ್ ನಮ್ಮ ಕ್ಯಾಂಪ್ ರೌಂಡ್ ಹಾಕೊಂಬಂದ್ರೆ ಆಯ್ತು ಅನ್ನೋದು ನಮ್ಮದಿತ್ತು. ನಮ್ಮ ಕ್ಯಾಂಪ್ ಸರೌಂಡಿಂಗ್ ಹೆಂಗೈತೆ ಅಂತ ನಿಮಗೂ ತೋರಿಸ್ಬೇಕಂತ ತೋರ್ಸಾತ್ನು. ಆಲ್ಮೋಸ್ಟ್ ಎಲ್ಲರಿಗೂ ಇದ್ದೇ ಇರ್ತೈತಿ ಆರ್ಮಿ ಕ್ಯಾಂಪ್ ಹೆಂಗೆ ಇರ್ತೈತಿ, ಕ್ವಾರ್ಟರ್ಸ್ ಎಲ್ಲ ಹೆಂಗೆ ಇರ್ತಾವು ಅನ್ನೋ ಕ್ಯೂರಿಯಾಸಿಟಿ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಇದ್ದೇ ಇರ್ತೈತಿ. ಸೊ ಅದಕ್ಕೋಸ್ಕರ ನಿಮ್ಗೆಲ್ಲರಿಗೂ ನಮ್ಮ ಕ್ಯಾಂಪದ ಒಂದು ನಮ್ಮ ಕ್ವಾರ್ಟರ್ಸಿಂದ ನಾನು ಮೇನ್ ಗೇಟ್ವರೆಗೂ ಒಂದು ರೌಂಡ್ನ ಹಾಕಿ ತೋರ್ಸಾತನು. ಇದೆಲ್ಲ ಏನು ನೀವು ನೋಡತ್ತಿರಲ್ಲ, ಇವೆಲ್ಲ ಎ ಪಾಕೆಟ್, ನಾವಿರೋದು ಬಿ ಪಾಕೆಟ್ ತೋರಿಸ್ರಂದು. ಇವಾಗ ಈ ಕಡೆ ಸೈಡೆಲ್ಲ ಎ ಪಾಕೆಟ್ ಐತಿ, ಮತ್ತು ಈ ಕಡೆ ಸೈಡೆಲ್ಲ ಬಿ ಪಾಕೆಟ್ ಐತಿ. ಆ ಕಡೆ ನೀವೇನು ನೋಡಿದ್ರಲ್ಲ ಫಸ್ಟ್ ಎಲ್ಲ ಅದ ಎ ಪಾಕೆಟ್, ಆಮೇಲೆ ನಮ್ದು ಈ ಕಡೆ ಸೈಡೆಲ್ಲ ಬಿ ಪಾಕೆಟ್ ಐತಿ.
ಇದು ಬ್ಯಾಡ್ಮಿಂಟನ್ ಕೋರ್ಟ. ಇದಾದ್ಮೇಲೆ ನೆಕ್ಸ್ಟ್ ಬರ್ತೈತಿ SOS mess ಅಂಥೇಳಿ, ಇವ್ರದ್ದು ಆಫೀಸರ್ಸ್ ಮೆಸ್ ಅನ್ನಿಸ್ತೈತದ. ಇದು SOS mess. Next ಇದು ಅಲ್ಲಿ ಕಣ ಐತ್ಲ ಕಾರ್ನರ್ ಒಳಗೆ, ಅದ ನಾ ಬಟ್ ಮಾಡಿ ತೋರಿಸಿಲ್ಲ, ಅದ ಹಾಸ್ಪಿಟ್ಲ್ ಇವ್ರದ್ದು. ಹಂಗೆ ನಾ ಇವಾಗ ಹಂಗೆ ಗೇಟ್ ಕಡೆ ಹೊಂಟೇವಿ. ಅದನ್ನು ಹಂಗೆ ಸಿಂಪಲ್ಲಾಗಿ ನಿಮ್ಗೆ ತೋರಿಸ್ಬೇಕಂತ ತೋರ್ಸಾತನು. ಆಲ್ಮೋಸ್ಟ್ ಎಲ್ಲರಿಗೂ ಕ್ಯೂರಿಯಾಸಿಟಿ ಇರ್ತೈತಲ್ಲ, ಅದಕ್ಕೆ ಒಂದು ಸಲ ತೋರಿಸಿದ್ರನ ಆಯ್ತಲ್ಲ ಆರ್ಮಿ ಕ್ಯಾಂಪ್ ಹೆಂಗೆ ಇರ್ತೈತೆ ಅನ್ನೋದು ನಿಮ್ಗೆ ತೋರ್ಸಾತನು. ಇನ್ನು ಎಲ್ಲರಿಗೂ ಇನ್ನೊಂದು ಖುಷಿ ಏನು ಗೊತ್ತಾ? ಆರ್ಮಿ ಗಾಡಿ ನೋಡೋಕೆ ಎಲ್ಲರಿಗೂ ಫುಲ್ ಖುಷಿ ಇರ್ತೈತಿ. ಸೊ ಆರ್ಮಿ ಗಾಡಿಗಳು ಎಷ್ಟು ಅದಾವ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ ಇವಾಗ. ಇದು ಎಂಪ್ಟಿ ಗ್ರೌಂಡ. ಇಲ್ಲೆಲ್ಲ ಒಂಥರ ಎಲ್ಲ ಗಾಡಿಗಳು ಲೈನ್ ಹಚ್ಚಿ ನಿಂತಿದ್ದು ನೋಡ್ರಿ, ಎಷ್ಟೋ ಖುಷಿ ಆಗ್ತೈತಿ. ಬಟ್ ಕಡಿಮೆ ಇದ್ದು ಸ್ವಲ್ಪ. ರಾತ್ರಿ ಟೈಮ್ ಒಳಗಂತೂ ಎಲ್ಲ ಗಾಡಿ ಇಲ್ಲೇ ಇರ್ತಾವೆ. ಇದು ಇನ್ನೊಂದು ನಾ ಯಾವಾಗ ವಿಡಿಯೋ ಮಾಡೀನಿ ಅಂದ್ರೆ 2 ಗಂಟೆಗೆ ವಿಡಿಯೋ ಮಾಡೀನಿ. 2 ಗಂಟೆ ಸ್ಕೂಲ್ ಟೈಮ್ ಇರ್ತೈತಿ ಇಲ್ಲಿ. KV school 2 ಗಂಟೆಗೆ ಬಿಡ್ತೈತಿ. ಆಲ್ಮೋಸ್ಟ್ ಅರ್ಧ ಬಸ್ ಎಲ್ಲ KV ಸ್ಕೂಲ್ನಿಂದ ಹುಡುಗರು ತರಕ್ಕೆ ಹೋಗಿರ್ತಾರೆ. ಅದಕ್ಕೆ ಸ್ವಲ್ಪ ಗಾಡಿಗಳು ಕೂಡ ಕಡಿಮೆ ಇತ್ತು. ಇನ್ನು ಇಲ್ಲಿಯೂ ಎಲ್ಲ ಕ್ವಾರ್ಟರ್ಸನ ಈ ಕಡೆ ತುವು. ಟೈಪ್ 1, ಟೈಪ್ 2, ಟೈಪ್ 3 ಈ ಥರ ಅದಾವ, ಟೈಪ್ 4. ಸೊ ನಾವಿರೋದು ಟೈಪ್ 2 ಅಲ್ಲಿ. ಇದು ಟೈಪ್ 4 ಅನ್ಸುತ್ತೆ ನನ್ನ ಪ್ರಕಾರ. ಸೊ ಇನ್ನಿಂದ್ರ ಇನ್ನೇನು ಗೇಟ ಸಮೀಪ ಬಂದೈತಿ. ಇಷ್ಟೈತೆ ನೋಡ್ರಿ ನಮ್ಮ ಕ್ಯಾಂಪಸ್. ಸಿಂಪಲ್ ಆಗಿ ನಾ ಹಂಗೆ ನಿಮ್ಗೆ ತೋರ್ಸಾತರ ನಾನು. ಸೊ ಮತ್ತು ನೀವು ವಿಡಿಯೋನ ಸ್ಕಿಪ್ ಮಾಡಿ ನೋಡಿಲ್ಲ ಅಂತ ಅನ್ಕೋತನ, ಯಾಕಂದ್ರೆ ಇದು ಲಾಂಗ್ ವಿಡಿಯೋನೂ ಅಲ್ಲ, ಜಸ್ಟ್ ಸಿಂಪಲ್ ಆಗಿನ ತೋರಿಸಿದನು. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಂಗೆ ನೋಡ್ತಿದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋಸ್ನ ನೋಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತು ಆರ್ಮಿ ಲವರ್ಸ್ ಯಾರೆಲ್ಲ ಅದರಲ್ಲ, ಪ್ಲೀಸ್ ಜೈ ಹಿಂದ್ ಅಂತ ಕಮೆಂಟ್ ಹಾಕಿ. ಇದು ಗೇಟ್ ನೋಡ್ರಿಪ್ಪ, ಮೇನ್ ಗೇಟ್. ಇಲ್ಲಿಗೆ ಬಂದ್ವಿ. ಇದಾದ್ಮೇಲೆ ಮತ್ತೆಲ್ಲ ಕ್ಯಾಂಪ್ ರೌಂಡ್ ಹಾಕೋದನ್ನ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನಮ್ಮ ಮನೆಗೆ ಒಂದು ಬಿಲ್ಲಿ ಬಂದುಬಿಟ್ಟಿತ್ತು, ಅಂದ್ರೆ ಸಾರಿ, ಬೆಕ್ಕು ಬಂದಿತ್ತು. ಅದು ಬೆಕ್ಕಿಗೆ ನಮ್ಮ ಮನ್ಯಾಗಿನ ಹುಡುಗರು, ನನ್ನ ಮಕ್ಕಳಂತರೂ ಬೆಕ್ಕ ನಾಯಿ ನೋಡಿದ್ರೆ ಅದಕ್ಕೆ ಹಾಲು ಹಾಕಿ ಹಾಲು ಹಾಕಂತ ಒಂದೇ ಸಮನೆ ಟಾರ್ಚರ್ ಕೊಡ್ತಿರ್ತಾರೆ. ಸೊ ಅದಕ್ಕೆ ಹಾಲು ಹಾಕಿದ್ರೆ ಆತಂತೇಳಿ ಹಾಲು ಮತ್ತು ರೈಸ್ ಹಾಕಿನಿ. ಆ ಬೆಕ್ಕು ಎಷ್ಟು ಶಾಣೆ ಇರ್ಬೇಕು ನೋಡ್ಲ, ಹಾಲು ಹಾಲು ಕುಡ್ದೈತಿ, ರೈಸ್ ಮಾತ್ರ ಒಂದು ಸ್ವಲ್ಪನೂ ತಿಂದಿಲ್ಲ. ಇಲ್ಲಿ ಬೆಕ್ಕುಗಳು ಹಂಗೆ ರೈಸ್ ಎಲ್ಲ ತಿನ್ನಂಗಿಲ್ಲ ರೀ, ಹಾಲು ನಾನ್ ವೆಜ್ ಈ ಥರ ತಿಂತಾವೆ. ಅದು ಹಾಲು ಅಲ್ಲಿ ನೆಗ್ತಾ ರೈಸ್ ಅಂತೂ ತಿನ್ನಕ್ಕೆ ಹೋಗಲಿಲ್ಲ. ಇಷ್ಟವು ಬೆಕ್ಕನು ಇಷ್ಟು ಶಾಣೆ ಇರ್ತಾವೆ. ಅದೇ ನಾವು ಅಲ್ಲೇ ಕುಂತು ವಿಡಿಯೋ ಮಾಡತ್ತಿದ್ದಲ್ಲ, ಅದಕ್ಕೆ ಹೆದರಾದಿತ್ತದ. ಅನ್ನದ ವಾಸನೆ ನೋಡ್ತು, ಅನ್ನ ಅಂತೂ ಮುಟ್ಟಕ್ಕೆ ಹೋಗಲಿಲ್ಲ ಅದ. ಸೊ ಅಷ್ಟು ನಿಮ್ಗೆ ಸಿಂಪಲ್ಲಾಗಿ ನಾನು ಈ ವಿಡಿಯೋನ ತೋರಿಸಿದನು. ಪ್ಲೀಸ್ ವಿಡಿಯೋ ಇಷ್ಟ ಆದ್ರೆ like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದಿಂದ ಸಿಗ್ತೀನಿ. Take care, bye bye.